ಜಾರಕಿಹೊಳಿ ಸಹೋದರರಲ್ಲಿ ಯಾರಾದರೂ ಒಬ್ಬನ ತಮ್ಮ ಮಕ್ಕಳನ್ನ ಭೀಮ್ಶಿ ಮಗನೋ ಅಥವಾ ರಮೇಶ್ ಜಾರಕಿಹೊಳಿ ಮಗನೋ ಅಥವಾ ರಾಹುಲ್ ಜಾರಕಿಹೊಳಿ ಖಾನಾಪುರದ ಎಂಟ್ರಿ ಆಗ್ತಾರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆಯಲ್ಲಿ. ಅಲ್ಲಿ ಅವರು ತಮ್ಮ ಕ್ಯಾಂಡಿಡೇಟ್ ಅನ್ನು ನಿಲ್ಲಿಸೇ ನಿಲ್ಲಿಸ್ತಾರೆ. ಇದಕ್ಕೆ ಅನೇಕ ಕಾರಣಗಳನ್ನು ನಾವು ಕೊಡ್ಬೋದು. ಇದರ ಹಿನ್ನೆಲೆಯನ್ನ ನಾವು ಹೇಳ್ತೇವೆ ಇವತ್ತು. ಸತ್ಯ ವರದಿ, ಕಠೋರ ವರದಿ. ಅವರೊಮ್ಮೆ ಹುಕ್ಕೇರಿ ಅಂತ ತೋರಿಸ್ತಾರ, ಅಲ್ಲಿ ಆಗಂಗಿಲ್ಲ ಅಂತ ಗೊತ್ತಾತು. ಒಮ್ಮೆ ವಿಶ್ವನಾಥ್ ವೈದ್ಯನ ಹಿಂಸರಿಸಿ ಅಲ್ಲಿ ನಿಲ್ತಾರಂತ ಸುದ್ದಿತ್ತು, ಅದು ಹಿಂದೆ ಹೋತು. ಈಗ ಯಾರಿಗೂ ಗೊತ್ತಿಲ್ಲ, ಅದು ಫಸ್ಟ್ ವರದಿ. ಅದು ಕರ್ನಾಟಕದಲ್ಲಿ ಪ್ರಪ್ರಥಮ ವರದಿಯನ್ನು ನಾವು ಮಾಡ್ತೇವೆ, ಸತ್ಯ ವರದಿ ಅದು. ಅವರು ಕಳೆದ ಆರೇಳು ವರ್ಷದಿಂದ ಪ್ರಯತ್ನ ಮಾಡತ್ತಾರ. ಅವರು ಅಲ್ಲಿ ಎಂಟ್ರಿ ಆಗಿದ್ದಾರೆ. ಮೊದಲು ತಮ್ಮ ಮನುಷ್ಯರು ಯಾರು, ತಮ್ಮನ್ನ ಯಾರನ್ನ ಇಲ್ಲಿ ನಿಲ್ಲಿಸಬೇಕು, ಯಾರಿಗೆ ಸಪೋರ್ಟ್ ಕೊಡ್ಬೇಕು. ವಿಠಲ್ ಹಲೇಕರ್ ಯಾರ ಮನುಷ್ಯ? ಈಗ ರಮೇಶ್ ಜಾರಕಿಹೊಳಿ ಮನುಷ್ಯ. ಅವ್ರು ಅಲ್ಲಿ ಕರ್ಸ್ಕೋತಾರ, ಇವ್ರದ್ದು ಪ್ರಚಾರ ಆತು, ನಮ್ಮ ಮನುಷ್ಯ ಅಂತ ಹೇಳ್ತಾರ. ಅಂದ್ರೆ ವಿಠಲ್ ಹಲೇಕರು ಎಲ್ಲರನ್ನ ಸಂಪರ್ಕ ಮಾಡಿ ಆರಿಸಿ ಬಂದಿದ್ರು ಅವರು. ಈಗ ಅವ್ರದ್ದೇನು ಜರೂರತ್ತಿತ್ತು? ಅವ್ರ ಜರೂರತ್ ಇರಲಿಲ್ಲ. ನಾನು ಅರವಿಂದ್ ಪಾಟೀಲ್ರೆ ಹಿಂದಿನ ಡಿ ಸಿ ಸಿ ಬ್ಯಾಂಕ್ದಲ್ಲಿ ಭಾಳ ಯಾರೋ ಬಾಲ್ಚಂದ್ ಜಾರಕಿಹೊಳಿ ಅವರು ನಮ್ಮ ಕ್ಯಾಂಡಿಡೇಟ್ ಅಂತ ಡಿಕ್ಲೇರ್ ಮಾಡ್ರು, ಆರಿಸ್ತಂದ್ರು. ಎರಡನೇ ಸಲ ರಮೇಶ್ ಜಾರಕಿಹೊಳಿ ಅಲ್ಲೇ ಹೋದ್ರು. ಏ ಅರವಿಂದ್ ಪಾಟೀಲ್ ನಾವು ಕೊಡೋದು ಮತ್ತೆ ಆರಿಸ್ತಂದ್ರಲ್ಲ. ಕಳೆದ ಸಲ ಏನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗಿತ್ತು, ಇದಕ್ಕಿಂತ ಮೊದಲು ಅಂಜಲಿ ನಿಂಬಾಳ್ಕರ್ ಅವರು ಎರಡ ಮತದಿಂದ ಬಿದ್ದಿದ್ರು ಅವರು. ಈಗ ಯಾರಿಗೆ ಸಪೋರ್ಟ್ ಮಾಡೋರು? ಜಾರಕಿಹೊಳಿ ಸಹೋದರ ಸಪೋರ್ಟ್ ಮಾಡೋರು. ವಿಠಲ್ ಹಲೇಕರ್ ಯಾರು ಸಪೋರ್ಟ್ ಮಾಡೋರು? ಅವ್ರದ ಮಾಡೋರು. ಇನ್ನ ವಸಂತರಾವ್ ಪಾಟೀಲ ಅವ್ರ ಸಮಿತಿ, ಅವ್ರು ಯಾರು ಮಾಡೋರು? ಈ ಸಮಿತಿನೇ ಇಲ್ಲಲ್ಲ. ಕಳೆದ ಸಲ ಸ್ವಲ್ಪ ನಾಲ್ಕನೇ ನಾಲ್ಕನೇ ಸ್ಥಾನಕ್ಕೆ ಬಂದಿತ್ತು ಅಂಜಲಿ ನಿಂಬಾಳ್ಕರ್, ಮೂರನೇ ಸ್ಥಾನ. ನಂತರ ಸಮಿತಿ ಮೂರನೇ ಸ್ಥಾನ ಯಾವುದು? ಜೆ ಡಿ ಎಸ್ ಮಾಗವಾನ್ ನಾಲ್ಕನೇ ಸ್ಥಾನ ಸಮಿತಿ, ಎರಡನೇ ಸ್ಥಾನ ಅಂಜಲಿ ನಿಂಬಾಳ್ಕರ್ ಮತ್ತು ವಿಠಲ್ ಹಲೇಕರ್ ಐವತ್ತು ಸಾವಿರ ಮತ ಅವರು ಇವರಿಗೆ ಕೊಡ್ಸಾರು. ಅದಾದ ನಂತರ ಅಶೋಕ್ ಪಾಟೀಲ ಅವ್ರು ಯಾರ ಕಡೆ ಇದಾರೆ? ಅವರು ಸಿದ್ದಿ ಜಾರಕಿಹೊಳಿ ಕಡೆ ಇದಾರೋ, ಬಾಲಚಂದ್ ಜಾರಕಿಹೊಳಿ ಕಡೆ ಇದಾರೋ ಏನು ಗೊತ್ತಿಲ್ಲ, ಆದ್ರೆ ಅವ್ರ ಕಡೆ ಇದಾರಲ್ಲ. ನಂತರ ಪ್ರಹ್ಲಾದ್ ರಾಯಮಾನೆ ಅವರು ಅವರು ಕೂಡ. ಅಂದ್ರೆ ಇಲ್ಲಿ ಉಳಿದ್ರೆ ಯಾರು? ಮರಾಠಿಗರು ಉಳಿಲಿಲ್ಲ, ಮರಾಠಿ ಲೀಡರ್ ಉಳಿಲಿಲ್ಲ. ಕಾಂಗ್ರೆಸ್, ಈ ಕಾಂಗ್ರೆಸ್ಗೆ ಬರೋಣ. ಅಂಜಲಿ ತಾಯಿ ಲಿಂಬಾಳ್ಕರ್ನ ಕೇಂದ್ರಕ್ಕೆ ಯಾರು ಕಳಿಸಿದ್ರು? ಸಜ್ಜ ಜಾರಕಿಹೊಳಿ ಕಳಿಸಿದ್ರು. ಯಾಕಂದ್ರೆ ಅವ್ರಿಗೆ ಅಲ್ಲಿ ಸ್ಥಾನ ಖಾಲಿ ಮಾಡ್ಬೇಕಾಗಿತ್ತು, ಖಾಲಿ ಮಾಡಿರಲ್ಲ. ಮತ್ತು ಅಂಜಲಿ ತಾಯಿ ಲಿಂಬಾಳ್ಕರ ಅಲ್ಲಿ ಬರಂಗನೇ ಇಲ್ಲಲ್ಲ. ಕಳೆ ಸಲ ಬಾಗವಾನ ಇಪ್ಪತ್ತೆರಡು ಸಾವಿರ ಮತ ತೆಗೆದುಕೊಂಡ್ರು. ನಾಲ್ಕ ದಿವಸ ಉಳಿದಿತ್ತು ಚುನಾವಣೆ. ಇನ್ನು ಇಬ್ಬರು ಕೂಡ ಆರಿಸಿ ಬರ್ತೇವೆ ಅಂತೇಳಿ ಇವ್ರು ಪ್ರಯತ್ನ ಏನೋ ಮಾಡಿದ್ರು. ಯಾರು? ಅಂಜಲಿ ತಾಯಿ ಲಿಂಬಾಳ್ಕರ್ ಅರ್ಧಕ್ಕ ಬಿಟ್ಟು ನಾಪತ್ತೆ ಆದ್ರು. ಯಾರು? ಬಾಗವಾನ. ಅಂದ್ರೆ ಇಬ್ರು ಕೂಡ್ತಾ ಆಗ್ತಿತ್ತು. ಅದರ ಪ್ರಚಾರ ಕಾಂಗ್ರೆಸ್ ಪರವಾಗಿ ಮಾಡ್ಲಿಲ್ಲ. ಇಪ್ಪತ್ತೆರಡು ಸಾವಿರ ಹೆಂಗ್ ಮತ ಬಿದ್ದು ದುಡ್ಡು ತೆಗೆದುಕೊಳ್ಳಂತ ಸುದ್ದಿ ಅಂಜಲಿ ಲಿಂಬಾಳ್ಕರ್ ಕಡೆಯಿಂದ. ಅಂಜಲಿ ಲಿಂಬಾಳ್ಕರ್ ಯಾಕೆ ಸೋತ್ರಂದ್ರ ಅಲ್ಲಿಂದ ಕಾರಗಡಾಗ ಎಲ್ಲ ಬರೋರು ಯಾರನ್ನ ನಮಸ್ಕಾರ ಎಲ್ಲ ಇಲ್ಲ, ಇಲ್ಲಿ ಬಂದ್ರು ಅಂದ್ರೆ ಜನಸಂಪರ್ಕ ಇರಲಿಲ್ಲ. ಕೇವಲ ತಮ್ಮ ಮನೆ ಆತು ತಾವಾತು. ಅದ್ರ ಈಗ ಆರಿಸಿ ಬಂದಂತ ವಿಠಲ್ ಹಲೇಕರ್ ಹಂಗಲ್ಲ, ಎಲ್ಲರನ್ನು ಹಚ್ಕೋತಾರ. ಹಿಂಗಾಗಿ ಐವತ್ತು ಸಾವಿರ ಮತ ಅಲ್ಲಿ ಜೆ ಡಿ ಎಸ್ ಅವ್ರು ಕೂಡ ಕೆಲವೊಂದು ಮತ ಹಾಕಿರು.
ಅಂದ್ರೆ ಇಲ್ಲಿ ಇನ್ನ ವಿಠಲ್ ಅಲ್ಲೇಕರ್ ಬಗ್ಗೆ ಹೇಳಿದೇವೆ. ಇನ್ನ ಅರವಿಂದ ಪಾಟೀಲ್ರು ಎಷ್ಟು ಮತ ಕೊಡ್ತಾರ ಅದು ಮಾತು ಮೇನ್ ಅದು. ಇನ್ನು ರೆಹಮಾನಿ ಅವರು ಅವರು ಒಮ್ಮೆ ಹಿಂದೆ ಬಂಡಾಯ ಮಾಡಿದ್ರು, ಕಳೆದ ಸಲ ಬಂಡಾಯ ಮಾಡಲಿ. ಅವ್ರು ಯಾರು ಮನುಷ್ಯರ? ರಮೇಶ್ ಜಾರಕಿಹೊಳಿ ಮನುಷ್ಯರ. ಮತ್ತು ಉಳಿದ್ರೆ ಯಾರ ಲೀಡ್ರೆ? ತಾಲೂಕ್ ಪಂಚಾಯತ್, ಒಟ್ಟ ಗ್ರಾಮ ಪಂಚಾಯತಿ ಐವತ್ತ ಎರಡು ಗ್ರಾಮ ಪಂಚಾಯತ್ ಅಲ್ಲಿ ಇವ್ರ ಮಂದಿ ಐತಿ. ಕಾಂಟ್ರಾಕ್ಟ್ರ ಹದಿನೈದು ಇಪ್ಪತ್ತು ಮಂದಿ ಅವರು ಜಾರಕಿಹೊಳಿ ಸಹೋದರ ಅಂತೇಳಿ ಕಾಂಟ್ರಾಕ್ಟ್ ತಗೋತಾರ, ಕೆಲಸ ಮಾಡತ್ತಾರ, ಅವರು ಅವ್ರ ಮಂದಿ ಆತು. ಇನ್ನ ತಾಲೂಕ್ ಪಂಚಾಯತಿಯಲ್ಲಿ ಅಲ್ಲಿ ಇಪ್ಪತ್ತೆರಡು ಸದಸ್ಯರು, ಅವರು ಅರ್ಧಕ್ಕಿಂತ ಹೆಚ್ಚು ಇವ್ರ ಮಂದಿನ. ಮತ್ತು ಜಿಲ್ಲಾ ಪಂಚಾಯತಿ ಆರು, ಈಗ ಆರು ಕಾರು ನಮಗೆ ಬೇಕಂತ ಹೇಳ್ತಾರ, ನಮಗೆ ಆರಿಸ್ತಾರ್ತಾರ. ಇನ್ನು ಖಾನಾಪುರ ಕಾನ್ಸಂಟ್ರೇಷನ್ ಹೆಂಗ್ ಮಾಡ್ತಂದ್ರ ಇಪ್ಪತ್ತೆರಡು ಇಪ್ಪತ್ತೆರಡಕ್ಕೆ ಇಪ್ಪತ್ತು ತಾಲೂಕ್ ಪಂಚಾಯತ್ ಬರ್ಬೇಕು, ಐವತ್ತೆರಡು ಗ್ರಾಮ ಪಂಚಾಯತಿ ತಮ್ಮ ಅಧ್ಯಕ್ಷರಾಗ್ಬೇಕು, ನಂತರ ಆರು ಜಡ್ ಪಿ ತಮ್ಮದ ಮನುಷ್ಯರಾಗ್ಬೇಕು. ಹಂಗ ನೋಡ್ಕೋತಾರ ಅವ್ರು. ಯಾಕಂದ್ರೆ ಅಲ್ಲಿ ಕಾಲಿಗೆ ಹುಕ್ಕೇರಿಯಾಗ ಏನ್ ನಡೆಯಂಗಿಲ್ಲ ಗೊತ್ತಾತ್, ಇಲ್ಲಿ ಸ್ವಾಭಿಮಾನಿಗಳಿದಾರಂತ. ಇಲ್ಲಿ ಹಂಗಿಲ್ಲ, ಇಲ್ಲಿ ಮೂರ್ನೂರ ಮೂರು ನೂರ ಹೆಚ್ಚು ಹಳ್ಳಿಗಳಿವೆ ಇಲ್ಲಿ. ಆ ಹಳ್ಳಿಗಳಲ್ಲಿ ಕೆಲವೊಂದು ಮುಗ್ಧ ಮಾರಾಟಿಗೆ ಇರ್ತಾರ. ಇವ್ರ ಪ್ರಚಾರದಲ್ಲಿ ಕಾಂಟ್ರಾಕ್ಟರ್ನ ಪ್ರಚಾರ ಬಿಡ್ತಾರ ಅವರು. ಅದು ಬಿಡ್ಲಿಲ್ಲ ಅಂದ್ರೂ ಖುದ್ದು ಖಾನಾಪುರದಲ್ಲಿ ಎಲ್ಲ ಲೀಡರ್ಸ್ ಜಾರಕಿಹೊಳಿ ಸಹೋದರ ಲೀಡರ್ ಇದಾರಲ್ಲ, ಅಂದ್ರೆ ಇವ್ರು ನಿಂತದ ವಿರೋಧ ಮಾಡೋರು ಯಾರು? ಬಿಜೆಪಿ ಅವರು ಮಾಡಂಗಿಲ್ಲ. ಯಾಕಂದ್ರೆ ವಿಠಲ್ ಲೇಖರ್ ನಿತ್ರನು ಅವ್ರನ್ನ ಬೀಳಿಸ್ತಾರ, ಯಾಕಂದ್ರೆ ಬಿಜೆಪಿ ಲೀಡರ್ ಎಲ್ಲ ಜಾರಕಿಹೊಳಿ ಸಹೋದರ ಇದಾರೆ. ನಂತರ ಕಾಂಗ್ರೆಸ್ ಅಲ್ಲಿ ಅಂಜಲಿ ನಿಂಬಾಳ್ಕರ್ ಹೇಳ್ತಾರ, ನಿಮ್ಮನ್ನ ನಾವು ಎಮ್ ಎಲ್ ಸಿ ಮಾಡ್ತೇವೆ, ನೀವು ಏನ್ ಸರ್ಕಾರ ಇಲ್ಲಿ ಆರಿಸಿ ಬರುವಂತ ಸಾಧ್ಯತೆ ಭಾಳ ಹೆಚ್ಚಿಲ್ಲ, ನಿತ್ರನು ಕೆಡುತ್ತಾರ. ಇನ್ನು ಸಮಿತಿ ಅದ್ ನಾಲ್ಕನೇ ಸ್ಥಾನಕ್ಕೆ ಬಂದಿತ್ತು, ಅವ್ರ ನಿಲ್ಲಂಗಿಲ್ಲ ಅಂತಾರ. ನಂತರ ಇವ ಭಗವಾನ ಇಪ್ಪತ್ತೇಳು ಕೋಟಿ ಅನ್ನೋ ಮೂವತ್ತೇಳು ಕೋಟಿ ಕಾರ್ಖಾನೆ ಸಂಗ್ರಹ ಮಾಡಿ ಅಲ್ಲಿ ಕಾರ್ಖಾನೆ ಬಂದ್ಬಿತ್ತು. ಅಂದ್ರೆ ಅವ್ರ ಹಿಂದನು ಈಗ ಮಂದಿಲ್ಲ. ಆ ಜೆ ಡಿ ಎಸ್ ಮಂದಿನೂ ಈ ಕಡೆ ಬರೋರು. ಯಾಕಂದ್ರ ಅಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಒಂದ್ ಆತಾರ, ಸೀಟ್ ಹಂಚ್ಕೋತಾರ. ಆ ಜೆ ಡಿ ಎಸ್ ಮಂದಿ ಅಲ್ಲಿ ನಿಲ್ಸಂಗಿಲ್ಲ ಇಲ್ಲಿ ಖಾನಾಪುರಕ್ಕ. J D S BJP ಹೊಂದಾಣಿಕೆ ಆದ್ರೂ ಕೂಡ ಅಲ್ಲಿ ಆರಿಸಿ ಬರುವಂತ ಸಾಧ್ಯತೆ ಬಹಳ ಕಡಿಮೆ. ಇಲ್ಲಿ ಕಾಂಗ್ರೆಸ್ ನಿಲ್ಸಾರ ಅವರು, ಎಚ್ ಜಾರಕಿಹೊಳಿ ಕಾಂಗ್ರೆಸ್ ನಿಲ್ಸಾರ, ಬಿಜೆಪಿಂದಲ್ಲ. ಎಷ್ಟೇ ಮಾಡ್ರು ಇವ್ರು ಬಿಜೆಪಿನ ನಿಲ್ಸ್ಬೋದು ಅಲ್ಲಿ. ಎಲ್ಲಿ ಬಾಲಚಂದ್ ಜಾರಕಿಹೊಳಿ ಅವರು ಅಥವಾ ನಮ್ಮ ರಮೇಶ್ ಜಾರಕಿಹೊಳಿ ಅವರು, ಒಟ್ಟಾರೆ ಅವ್ರ ಮನುಷ್ಯನ ಅಲ್ಲಿ ನಿಲ್ಬೇಕು, ಅವ್ರ ಮನುಷ್ಯನ ಆರಿಸಿ ಬರ್ಬೇಕು. ಇಂಥ ಒಂದು ತಂತ್ರಗಾರಿಕೆ ಕಂಪ್ಲೀಟ್ ಆಗಿ ನಡೆದಿದೆ. ಅಂದ್ರೆ ಇಲ್ಲಿ ಉಳಿದ್ರೆ ಯಾರು? ಯಾರು ಉಳಿಲಿಲ್ಲ, ಎಲ್ಲ ಜಾರಕಿಹೊಳಿ ಸಹೋದರ ಅಂತ ಹೇಳ್ಕೊತಾರೆ ಅಡ್ಡಾಡತ್ತಾರ. ಮತ್ ಪ್ರಚಾರ ಕರ್ಕೊಂಡು ಹೋಗ್ತಾರ ವಿಠಲ್ ಅಲ್ಲೇಕರ, ನಂತರ ಅಂಜಲಿ ತಾಯಿ ನಿಂಬಾಳ್ಕರ ಮೇಲಿಂದ ಮೇಲೆ ಸತೀಶ್ ಜಾರಕಿಹೊಳಿ ಕರ್ಕೊಂಡು ಅಂಟ್ರು. ಅಂದ್ರೆ ಏನದ? ನಂತರ ಅಲ್ಲಿ ವಸಂತರಾವ್ ಪಾಟೀಲ, ನಂತರ ಎಂ ಎಸ್ ಅವರು, ಅವರು ಕೂಡ ಏನು ನಿಲ್ಲಂಗಿಲ್ಲ, ಇವರೇ ಸಪೋರ್ಟ್ ಕೊಡ್ತಾರ. ಅಶೋಕ್ ಪಾಟೀಲ, ನಂತರ ಪ್ರಹ್ಲಾದ್ ರೆಹಮಾನೆ. ಉಳಿದ್ರೆ ಯಾರು? ಯಾರೂ ಉಳಿಲಿಲ್ಲ. ಅಲ್ಲಿ ಹತ್ತು ಹದಿನೈದು ಮಂದಿ ಲೀಡರ್ ಹೆಸರು ಹೇಳ್ಬೋದಿತ್ತು. ಅವರು ಕೂಡ ಈಗ ನಾವು ಹೆಸರು ತೊಗೊಂಡ್ರೆ ನಾವೇ ನಿಲ್ಪ, ಜೆ ಸಹೋದರರು ನಮ್ದು ಯಾಕೆ ಹೆಸರು ತೊಗೊಂಡೆ ಅಂತಾರೆ. ಮರಾಠಿ ಲೀಡರ್ಗಳು ಸಾಕಟ್ಟಿದ್ದಾರೆ, ಸಮಿತಿ ಲೀಡರ್ ಸಾಕಟ್ಟಿದ್ದಾರೆ.
ಇವರು ಸುಮ್ಮನೆ ಅಡ್ಡ ಗೋಡೆ ಮೇಲೆ ದಿಟ್ಪ ಇಟ್ಟಂಗ ಈ ಕಡೆ ಈ ಕಡೆ ಟಿಕೆಟ್ ಬಂದು ತಗೋದು, ಅದನ್ನ ಹೊಂದಾಣಿಕೆ ಮಾಡ್ಕೋದು. ಮತ್ತು ಇವರು ಹಿಂಸರ್ಸಕ ಮುನ್ಸರ್ಸಕ ಭಾಳ ಎಕ್ಸ್ಪರ್ಟ್. ರಹಮಾನ್ ಹಿಂಸರ್ಸಿರು. ಅಂಜಲಿ ತಾಯಿ ಲಿಂಬಾಳ್ಕರ್ ಬರ್ಬೇಕಾದ್ರೆ ಎರಡು ಮೂರು ಮಂದಿ ಹಿಂಸರ್ಸೆ ಬಂದಾರ ಅವರು. ಇಲ್ಲಿ ವಿಠಲ್ ಹಲ್ಲೇಕರ್ ಕೂಡ ಒಬ್ರು ಹಿಂಸರ್ಸೆನ ಬಂದ್ರ ಅವರು, ಹೊಂದಾಣಿಕೆ ಮಾಡ್ಕೊಂಡ್ರು. ಇಂಥ ಹೊಂದಾಣಿಕೆ ರಾಜಕಾರಣ ಅಲ್ಲಿ ಖಾನಾಪುರದಲ್ಲಿ ಹೆಚ್ಚು. ಮತ್ತು ಖಾನಾಪುರದಲ್ಲಿ ಒಬ್ಬ ಆರಿಸಿ ಬಂದ್ರೆ ಇನ್ನೊಮ್ಮೆ ಆರಿಸಿ ಬರಂಗಿಲ್ಲ. ಆದ್ರೆ ಜಾರಕಿಹೊಳಿ ಸಹೋದರ ಏನಾರ ಎಂಟ್ರಿ ಆದರೂ ಇವರು ಅಲ್ಲಿ ಸ್ಥಾನ ಭದ್ರಪಡಿಸ್ಕೋತಾರೆ. ಅಂದ್ರೆ ಸಮಿತಿ ವಿರೋಧಿಗಳಾದರೂ ಜೆ ಸಹೋದರರು, ಜೆ ಡಿ ಎಸ್ ವಿರುದ್ಧ ಜೆ ಸಹೋದರರು, ಕಾಂಗ್ರೆಸ್ ವಿರುದ್ಧ ಜೆ ಸಹೋದರರು, ಅಂತ ಬಿ ಜೆ ಪಿ ವಿರುದ್ಧ ಜೆ ಸಹೋದರರು. ಅಂದ್ರೆ ಇಲ್ಲಿ ಎಲ್ಲಾನು ಕೊಡ್ಸ್ಕೊಂಡು ಇವ್ರು ಆರಿಸಿ ಬರ್ತಾರೆ. ವಿರೋಧ ಅಂದ್ರೆ ಏನು? ವಿರೋಧ ಆತ್ಲ. ಮತ್ತ ಇವ್ರ ಮನುಷ್ಯ ಬಂದ ಅಂದ್ರ ಮತ್ತೆ ವಿರೋಧನ ಆತ್ಲ. ಬಿಜೆಪಿ ಅವ್ರು ಬಂದ ನೀವು ಮೂರು ಮಂದಿ ವಿರುದ್ಧ, ಕಾಂಗ್ರೆಸ್ ಅವ್ರು ನಿಲ್ಸಿದ್ರೆ ಮೂರು ಮಂದಿ ವಿರುದ್ಧ. ಅಂದ್ರೆ ನಾವು ಹೇಳೋದೇನ, ಇಲ್ಲಿ ಎಂಟ್ರಿ ಪಕ್ಕ ಇದೆ. ಈಗಾಗಲೇ ಸಂಘಟನೆ ಚಾಲೂ ಮಾಡಿದಾರ. ಇನ್ನು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅಷ್ಟೇ ನೋಡತ್ತಾರ. ಆ ತಾಲೂಕ್ ಪಂಚಾಯತ್ ಇಪ್ಪತ್ತೆರಡು, ಐದುನೂರ ಎರಡು ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾಡ್ತಾರ, ಅರ್ಧಕ್ಕಿಂತ ಹೆಚ್ಚು. ಅಲ್ಲಿ ಕಾಂಗ್ರೆಸ್ ಬರಲಿ ಅಥವಾ ಬಿಜೆಪಿ ಬರಲಿ, ಫಿಫ್ಟಿ ಫಿಫ್ಟಿ ಹಂಚ್ಕೋತಾರ. ಈಗ ಡಿ ಸಿ ಬ್ಯಾಂಕ್ದಲ್ಲಿ ನೀ ಚಿಟ್ಟಿದಂಗೆ ಮಾಡು, ನಾ ತೂಗಿದಂಗೆ ಮಾಡ್ತೇನೆ, ನೀ ನಾಮಕರಣ ಮಾಡು, ನೀ ಜೋಗಳ ಹಾಡು ಅಂದ್ರಲ್ಲ ನಾಲ್ಕು ಮಂದಿ, ಯಾರು ಜಾರಕಿಹೊಳಿ ಸೋದರು, ಇಲ್ಲಿ ನಾಲ್ಕು ಮಂದಿ ಎಂಟ್ರಿ ಆಗ್ತಾರ. ಒಬ್ಬ ಪ್ರಹ್ಲಾದ್ ರಾಯಮಾನ್ಯದ ಪರವಾಗಿ, ಅರವಿಂದ್ ಪಾಟೀಲ್ ಪರವಾಗಿ ಒಬ್ಬ, ಅಶೋಕ್ ಪಾಟೀಲ್ ಒಬ್ಬ, ವಸಂತ್ ಪಾಟೀಲ್ ಪರವಾಗಿ ಒಬ್ಬ, ವಿಠಲ್ ಹಲೇಕರ್ ಪರವಾಗಿ ಒಬ್ಬರ ಆತ್ಲ. ಮತ್ತಿನ್ನೇನು ಲೀಡರ್ ಯಾರು ಉಳಿಲಿಲ್ಲ. ಹಿಂಗಾಗಿ ಈ ವರದಿ ಅಂತ ಭಾಳ ಕಠೋರ ವರದಿ ಇದು ನಡೆದಿದೆ. ಇದು ಯಾರು ವರದಿ ಮಾಡಕ್ ಸಾಧ್ಯ ಇಲ್ಲ, ಟಿ ವಿ ಅವ್ರು ವರದಿ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಜಾರಕಿಹೊಳಿ ಸಹೋದರ ಜೆ ಜೆ ಅಂತಾರ ಅವರು, ಮತ್ತು ಪ್ರಿಂಟ್ ಮೀಡಿಯಾ ಅವ್ರು ಅನ್ಸ್ತಾರ ಅವರು ನಮಗೆ ಅಧಿಕೃತವಾಗಿ ಯಾರು ಹೇಳಿಲ್ಲ ಅಂತ. ಅಧಿಕೃತವಾಗಿ ಯಾರು ಹೇಳ್ತಾರ? ಸಣ್ಣಂಗೆ ನಡೆದೈತ್ಲ. ಮತ್ತೆ ಏನು ಅಧಿಕೃತವಾಗಿ ರಾಹುಲ್ ಜಾರಕಿಹೊಳಿ ಎಂಟ್ರಿ ಆಗ್ತಾರಂತ ಇದೆ? ಲಾಸ್ಟ್ ಟೈಮ್ದಾಗ ಅಧಿಕೃತ ಇರಲಿಲ್ಲ. ನಾವು ಹೇಳಿದ್ದು ಡಿ ಸಿ ಬ್ಯಾಂಕ್ದಲ್ಲಿ ಕೊನೆಯ ಸ್ಥಳದಲ್ಲಿ, ಕೊನೆಯ ಗಳಿಗೆಯಲ್ಲಿ ರಾಹುಲ್ ಜಾರಕಿಹೊಳಿ ತರ್ತಾರಂತ ತಂದ್ರಿಲ್ಲ. ಅಂತ ಅಪೇಕ್ಷೆ ಬ್ಯಾಂಕಕ್ಕ ರಾಹುಲ್ ಜಾರಕಿಹೊಳಿ ಯಾಕೆ ಕಳಿಸಿರೋರು? ಅಲ್ಲಿ ಸಾಲ ತಕ್ಕೊಳ್ಬೇಕಾಗೈತಿ. ಎಲ್ಲಿ? ಅಪೇಕ್ಷೆ ಬ್ಯಾಂಕ್ದಿಂದ ನಾಲ್ಕು ಸಕ್ಕರೆ ಫ್ಯಾಕ್ಟ್ರಿಗೆ. ಇಲ್ಲಿ ಸ್ಥಾನವನ್ನು ಇನ್ನೊಂದು ಭದ್ರಪಡಿಸ್ಬೇಕು. ಐದು ಇದಾವೆ, ಆರು. ಮತ್ತು ವಿಶ್ವನಾಥ್ ವೈದ್ಯಗೆ ಹೇಳ್ತಾರ, ನಿಂದ ಆಯ್ತಪ್ಪ, ನೀವು ಹೋದ ಸಲ ಕೊಟ್ಟಿದ್ದು ಸೌಂದತ್ತಿಗೆ, ನಮ್ಮ ಮನುಷ್ಯ ಒಬ್ಬ ಇರ್ಲಿ ಅಂತಾರ. ಏಳು ಆತ್ಲ. ಮತ್ತು ಅವ್ರ ಟಾರ್ಗೆಟ್ ಹನ್ನೊಂದು ಇದೆ. ಹನ್ನೊಂದು ಮಂದಿನ ಅವರು ಎಮ್ ಎಲ್ ಎ ಮಾಡ್ಬೇಕಂತಿದೆ. ಅದಕ್ಕೆ ತಡೆಗಟ್ಟುತ್ತಾರ ಯಾರು ಸಾಧ್ಯನೇ ಇಲ್ಲಿಗ. ಯಾಕಂದ್ರೆ ಜಿಲ್ಲಾ ಎಲ್ಲ ಕಬ್ಜಾ ಮಾಡ್ಕೊಂಡ್ಬಿಟ್ಟಾರೆ. ಮತ್ತು ಕಾಂಟ್ರಾಕ್ಟರ್ ತಮ್ಮ ತಮ್ಮ ಮಂದಿ ಕೊಡ್ತಾರೆ. ಅದು ಕಂಡೀಷನ್ಸ್ ಏನು? ಆ ಎಲೆಕ್ಷನ್ ನಿಂತಾಗ ಹತ್ತು ಹಳ್ಳಿ ನೀ ಕವರ್ ಮಾಡ್ಬೇಕು, ಹತ್ತು ಹಳ್ಳಿಗೆ ನೀನ ದುಡ್ಡು ಹಾಕ್ಬೇಕು. ಜಾರಕಿಹೊಳಿ ಸಹೋದರ ಹೆಂಗಿದಾರ? ಪುಕ್ಕಟಿಗೆ ಗಿರಾಕಿಗಳು ಎಲ್ಲಿ ದುಡ್ಡು ಐತಿ ಅವ್ರ ಬೆನ್ನು ಹೊಡೆದ ಅವ್ರನ್ನ ಆರಿಸಂದು ಅವ್ರದ ದುಡ್ಡು ಖರ್ಚು ಮಾಡಿ ಇವ್ರ ಹೆಸರು ಆಗ್ತೈತಿ. ಡಿ ಸಿ ಬ್ಯಾಂಕ್ ಏನಾಯ್ತು? ಜಾರಕಿಹೊಳಿ ಸಹೋದರ ಮೇಲ್ಗೈ ಆಗ್ಲಿಲ್ಲ ಅಲ್ಲಿ. ಲಿಂಗಾಯತರ ಬ್ಯಾಂಕ್ ಲಿಂಗಾಯತರ ಕೈಯಲ್ಲಿ ಅಂತ ಅಂದಾಗ ಟಿ ವಿದವ್ರು ನಮ್ಮ ವರದಿ ಅಂಜಿ, ಪ್ರಿಂಟ್ ಮೀಡಿಯಾದವ್ರು ನಮ್ಮ ವರದಿ ಅಂಜಿ ಇಲ್ಲಿ ಅನಸಾಬ್ ಜೊಲ್ಲೆ ಗೆಲುವು ಅಂತಂದ್ರು. ಆದ್ರೆ ಇಲ್ಲಿ ಕೂಡ ಪ್ರಿಂಟ್ ಮೀಡಿಯಾದವರು ಮತ್ತು ನಾವು ಯಾರು ಎಲೆಕ್ಟ್ರಾನಿಕ್ ಮೀಡಿಯಾದವರು ಜಾರಕಿಹೊಳಿ ಸಹೋದರ ಗೆಲುವು ಅಂತ ಅಂತಿದ್ರು, ನಮ್ಮ ಹೆದರಿಕೆಯಿಂದ ಅನ್ಲಿಲ್ಲ ಅವರು. ಆದರೆ ಇಲ್ಲಿ ಖಾನಾಪುರದಲ್ಲಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್. ಯಾರು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಕಾಮೆಂಟ್ ಮಾಡುತ್ತಂದ್ರೆ ನಾಳೆ ಮಾಡ್ರಿ. ಇನ್ನು ಯಾರು ಲೀಡರ್ ಬಿಟ್ಟಿದಾರಲ್ಲ ಅವ್ರು ಮಾಡ್ರಿ. ಯಾಕಂದ್ರೆ ಸತ್ಯ ವರದಿ ಬಿತ್ತರ ಮಾಡೋರು ನಾವು ಅಷ್ಟೇ. ನೀವು ಅನ್ಬೋದು ಜಾರಕಿಹೊಳಿ ಸಹೋದರ ವಿರುದ್ಧನ ಬರೀ ಮಾಡತ್ತೀರಂತ. ಇಲ್ರಪ್ಪ, ಖಾನಾಪುರದಲ್ಲಿ ಅವ್ರು ಎಂಟ್ರಿ ಹೊಡೆದಾರ ಅಂತ ಹೇಳತ್ತೇವೆ ನಾವು. ಇಲ್ಲಿ ಅಂದ್ರೆ ಸ್ವಲ್ಪ ಗದ್ದಲಾಗುವಂಥ ಚಾನ್ಸಸ್ ಇಲ್ಲ. ಲಿಂಬಾಳ್ಕರ್ ಎಂ ಅಂಜಲಿತಾಯಿ ಲಿಂಬಾಳ್ಕರ್ ನನಗ ಕಾಂಗ್ರೆಸ್ ಬೇಕಂತ ಕೂತ ಸ್ವಲ್ಪ ಅಡಚಣೆ ಆಗ್ಬೋದು. ಅದ್ರ ಲಾಸ್ಟಿಗೆ ಸಿದ್ದರಾಮಯ್ಯ ಹೇಳ್ತಾರ, ಇಲ್ರಿ ಇವ್ರ ನೇತ್ರ ಕನ್ನಡ ವಿರೋಧಿಗಳಿದಾರ, ನಂತರ ಸಮಿತಿ ವಿರೋಧಿಗಳಿದಾರ, ಬಿ ಜೆ ಪಿ ಅವ್ರನ್ನ ಸರಿಯಾಗಿ ಗುರುತಿಸಂಗಿಲ್ಲ, ನಂತರ ಗ್ರಾಮೀಣ ಭಾಗದಲ್ಲಿ ಅವ್ರದ್ದು ಹೆಸರಿಲ್ಲ. ಇನ್ನು ಸರ್ನೋಬತ್ತ ಅವರು ಡಾಕ್ಟರ್ ಸರ್ನೋಬತ್ತ ರಮೇಶ್ ಜಾರಕಿಹೊಳಿ ಮನುಷ್ಯರ ಮತ್ತು ಉಳಿದ್ರ ಯಾರು ಲೀಡರ್ ಅವರು ಮಹಿಳಾ ಟೀಮ್ ಮಾಡ್ತಾರ. ಇನ್ನು ಅಲ್ಲಿ ಎಂಟ್ರಿ ಹೊಡಿತಾರ ಯಾರು ಬಡವನಚೆ ಉಜ್ವಲ ಬಡವನಚೆ ಬಿ ಜೆ ಪಿ ಕಟ್ಟರ. ಅವ್ರು ಏನೋ ಟಿಕೆಟ್ ತೊಗೊಂಬಂದ್ರ ಅವ್ರು ಕೆಡುತ್ತಾರ, ಅವ್ರು ಯಾರೇ ಟಿಕೆಟ್ ಕೊಡ್ಸೆ ಕೆಡುತ್ತಾರೆ. ಅಲ್ಲಿ ಉಸ್ತುವಾರಿ ಮಂತ್ರಿಗಳಿದಾರ ಬಿ ಜೆ ಪಿಯಿಂದ, ಆದ್ರೆ ಅವ್ರದ್ದು ಏನು ಅಷ್ಟು ವಜನ್ ಇಲ್ಲ. ಬೆಳಗಾವದಲ್ಲಿ ಇದ್ಕೊಂಡು ಉಜ್ವಲ ಬಡವನಚೆ ಅಲ್ಲಿ ಏನು ಮಾಡೋರು? ಕಳೆ ಸಲ ಅದಕ್ಕೆ ಅವರು ಅಲ್ಲಿ ಇದಕ್ಕೆ ನಿಪ್ಪಾಣಿ ಕಳಿಸಿದ್ರು. ಎಂ ಪಿ ಚುನಾವಣೆ ಅಣ್ಣಸಾಬ್ ಜೊಲ್ಲಿನ ಕಳಿಸಿದ್ರು. ಅಣ್ಣಸಾಬ್ ಜೊಲ್ಲೆ ಬಿದ್ರಿಲ್ಲ, ನಿಪ್ಪಾಣಿಯಲ್ಲೂ ಆರಿಸಿ ಬಂದರು. ಆದ್ರೆ ಖಾನಾಪುರ್ಗೆ ಅವರು ಉಸ್ತುವಾರಿ ಇತ್ತು. ಈ ಮುಂದಿನ ಸಲ ಉಸ್ತುವಾರಿ ಅಲ್ಲೇ ಕೊಡ್ತಾರೆ. ಇಲ್ಲಿ ಏನೂ ನಡೆಯಂಗಿಲ್ಲ. ಜಾರಕಿಹೊಳಿ ಸಹೋದರು ಇಲ್ಲಿ ಎಂಟ್ರಿ ಆಗ್ತಾರೆ, ಅವರು ಎಮ್ ಎಲ್ ಎ ಒಂದು ಗ್ಯಾರಂಟಿ. ನಾಳೆ ಮತ್ತೊಂದು ತಗೊಂಡು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ. ಸದಾ ಒಮ್ಮೆ ಇನ್ನೂ ಯಾರು ಯೂಟ್ಯೂಬ್ ವಾಹಿನಿ ಸಬ್ಸ್ಕ್ರೈಬ್ ಮಾಡಲ್ಲ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ಲ ಕಡೆ ಹಂಚ್ರಿ. ನಿಮ್ಗೆ ಗೊತ್ತಿಲ್ಲ, ಜಾರಕಿಹೊಳಿ ಸಹೋದರ ಒಳಗಿನ ಸುದ್ದಿ ಹೇಳೋರಂದ್ರೆ ನಾವು ಅಷ್ಟೇ, ಉಳಿದವ್ರು ಹೇಳಿಕೆ ಸಾಧ್ಯ ಇಲ್ಲ, ಆ ಧೈರ್ಯನೂ ಇಲ್ಲ, ತಮಗೆಲ್ಲ ಗೊತ್ತಿದೆ. ನಮಸ್ಕಾರ.